ಬೆಂಗಳೂರು ನಗರದ ಒಂದು ಶಾಂತ ಪ್ರದೇಶದಲ್ಲಿ ದೊಡ್ಡ ಬಂಗ್ಲೆ ಮನೆ. ಹೊರಗಡೆ ನೋಡಿದರೆ ಅದೊಂದು ಕನಸಿನ ಮನೆಯಂತೆ. ದೊಡ್ಡ ಗೇಟ್, ಹಸಿರು ತೋಟ, ಚೆನ್ನಾಗಿ ಕತ್ತರಿಸಿದ ಗಿಡಗಳು, ರಾತ್ರಿ ಹೊತ್ತಿನಲ್ಲಿ ಮೃದುವಾಗಿ ಹೊಳೆಯುವ ದೀಪಗಳು. ಆದರೆ ಆ ಮನೆಯೊಳಗಡೆ ಸಂತೋಷದ ನಗು ಕಡಿಮೆ, ಮೌನವೇ ಹೆಚ್ಚು. ಆ ಮನೆಗೆ ಮಾಲೀಕ ಆರ್ಯವರ್ಧನ್. ಸಮಯ ಮನೆಯೊಳಗಡೆ ಸೂರ್ಯನ ಬೆಳಕು ಕಿಟಕಿಗಳ ಮೂಲಕ ಒಳಗೆ ಬಂದು ನೆಲದ ಮೇಲೆ ಉದ್ದವಾದ ನೆರಳು ಮೂಡಿಸುತ್ತಿತ್ತು. ಹಾಲ್ ತುಂಬ ಸ್ವಚ್ಛ. ಗೋಡೆಯ ಮೇಲೆ ದೊಡ್ಡದಾದ ಕುಟುಂಬದ ಫೋಟೋಗಳು. ಆದರೆ ಆ ಫೋಟೋಗಳಲ್ಲಿರುವ ನಗು ಈಗ ಆ ಮನೆಯೊಳಗಡೆ ಕಾಣಿಸುತ್ತಿಲ್ಲ. ಕಥೆಯ ನಾಯಕ ಆರ್ಯವರ್ಧನ್. ಅವನು ದೊಡ್ಡ ಕ್ರಿಮಿನಲ್ ಲಾಯರ್. ಕೋರ್ಟ್ನಲ್ಲಿ ಅವನ ಮಾತು ಕಠಿಣ, ಅವನ ತರ್ಕಕ್ಕೆ ಎದುರಿಲ್ಲ. ಜನರು ಅವನನ್ನು ಗೌರವಿಸುತ್ತಾರೆ, ಕೆಲವರು ಭಯಪಡುವವರೂ ಉಂಟು. ಆದರೆ ಮನೆಯೊಳಗಡೆ ಅವನು ತುಂಬ ಮೌನಿ. ರೂಮಿನಲ್ಲಿ ಕುಳಿತಿದ್ದ ಆರ್ಯ. ಟೇಬಲ್ ಮೇಲೆ ಫೈಲ್ಗಳು ಬಿದ್ದಿದ್ದವು. ಅವನು ಒಂದು ಫೈಲ್ ತೆರೆದು ಓದುತ್ತಿದ್ದ. ಕಣ್ಣಲ್ಲಿ ಗಮನ ಇದ್ದರೂ ಮನಸ್ಸು ಅಲ್ಲಿ ಇರಲಿಲ್ಲ. ಅವನ ಬೆರಳುಗಳು ಪೇಪರ್ ಮೇಲೆ ನಿಧಾನವಾಗಿ ಚಲಿಸುತ್ತಿದ್ದವು. ಕೆಲವೊಮ್ಮೆ ಅವನು ಓದುವುದನ್ನು ನಿಲ್ಲಿಸಿ ಕಿಟಕಿಯ ಕಡೆ ನೋಡುತ್ತಿದ್ದ. ಅವನ ಕಣ್ಣಲ್ಲಿ ಏನೋ ಖಾಲಿತನ. ಅವನ ಮನಸ್ಸಿನಲ್ಲಿ ಒಂದು ಹೆಸರು ಮಾತ್ರ ಮತ್ತೆ ಮತ್ತೆ ಕೇಳಿಸುತ್ತಿತ್ತು, ನಂದಿತಾ. ನಂದಿತಾ ಅವನ ಜೀವನದ ಮೊದಲ ಪ್ರೀತಿ, ಅವನ ನಿಶ್ಚಿತಾರ್ಥದ ಹುಡುಗಿ, ಅವನ ನಗುವಿನ ಕಾರಣ. ಆದರೆ ಒಂದು ಅಪಘಾತ ಒಂದು ಕ್ಷಣದಲ್ಲಿ ಎಲ್ಲವನ್ನೂ ಕಿತ್ತುಕೊಂಡಿತು. ದಿನದ ನೆನಪು ಅವನ ಮನಸ್ಸಿನಲ್ಲಿ ಇನ್ನೂ ಜೀವಂತ. ಆರ್ಯ, ನಾನು ಬಂದೇ ಬರ್ತೀನಿ ಎಂದು ನಂದಿತಾ ಫೋನಿನಲ್ಲಿ ಹೇಳಿದ ಕ್ಷಣ, ಅದರ ಕೆಲವೇ ನಿಮಿಷಗಳಲ್ಲಿ ಬಂದ ದುಃಖದ ಸುದ್ದಿ ಇನ್ನೂ ಅವನು ಮರೆತಿಲ್ಲ. ಆ ನೆನಪು ಬಂದಾಗ ಅವನ ಉಸಿರಾಟ ಏರುಪೇರಾಗುತ್ತದೆ. ಅವನು ಕಣ್ಮುಚ್ಚಿ ಕುಳಿತುಕೊಳ್ಳುತ್ತಾನೆ. ಅವಳ ನೆನಪು ಬಂದ ತಕ್ಷಣ ಹೃದಯದೊಳಗಡೆ ನೋವು ಮತ್ತೆ ಜಾಗೃತವಾಗುತ್ತದೆ. ಅವನ ಕೈ ಮುಷ್ಟಿಯಾಗುತ್ತದೆ. ಅವನು ಬಲವಾಗಿ ಉಸಿರಾಡುತ್ತಾನೆ. ಹೊರಗೆ ನೋಡಿದರೆ ಶಾಂತ, ಒಳಗೆ ಬಿರುಕು ಬಿಟ್ಟ ಹೃದಯ. ಅಷ್ಟರಲ್ಲಿ ಹಾಲ್ನಿಂದ ನಿಧಾನವಾದ ಕೆಮ್ಮಿನ ಶಬ್ದ ಕೇಳಿಸಿತು. ಅದು ಅವನ ತಾಯಿ ಮಾಧವಿ. ಮಾಧವಿ ಸೋಫಾದ ಮೇಲೆ ಕುಳಿತಿದ್ದರು. ಅವರ ಮುಖದಲ್ಲಿ ವಯಸ್ಸಿನ ಗುರುತುಗಳಿದ್ದರೂ ಕಣ್ಣಲ್ಲಿ ಪ್ರೀತಿ ಮಾತ್ರ ತುಂಬಿ ತುಳುಕುತ್ತಿತ್ತು. ಅವಳ ದೃಷ್ಟಿ ಸ್ಟಡಿ ರೂಮಿನ ಕಡೆ. ಮಗನನ್ನು ನೋಡುತ್ತಿದ್ದಳು. ಅವನು ಹೊರಗೆ ಗಟ್ಟಿಯಾಗಿದ್ದರೂ ಒಳಗೆ ಎಷ್ಟು ನೋವು ತಿನ್ನುತ್ತಿದ್ದಾನೆ ಎಂಬುದು ಅವರಿಗೆ ಚೆನ್ನಾಗಿ ಗೊತ್ತು. ಇನ್ನೆಷ್ಟು ದಿನ ಹೀಗೆ ಮೌನದಲ್ಲಿ ಬದುಕುತ್ತೀಯ ಮಗನೇ ಎಂದು ಅವಳು ಮನಸ್ಸಿನಲ್ಲಿ ಯೋಚಿಸುತ್ತಿರುತ್ತಾಳೆ. ಅವಳು ನಿಧಾನವಾಗಿ ಎದ್ದು ಸ್ಟಡಿ ರೂಮಿನ ಬಾಗಿಲ ಬಳಿ ನಿಂತಳು. ಆರ್ಯ, ಅವಳ ಧ್ವನಿ ಮೃದುವಾಗಿತ್ತು. ತಲೆ ಎತ್ತಿ ನೋಡಿದ.
ಏನು ಅಮ್ಮ? ಅವನ ಧ್ವನಿ ಗೌರವದಿಂದ ತುಂಬಿತ್ತು. ಟೈಮ್ ಆಗಿದೆ, ಊಟ ಮಾಡೋಣ? ಅವರು ಕೇಳಿದರು. ಸ್ವಲ್ಪ ಸಮಯ ಅಮ್ಮ, ಈ ಫೈಲ್ ಮುಗಿಸಿ ಬರುತ್ತೇನೆ. ಅವರು ತಲೆಯಾಡಿಸಿದರು, ಆದರೆ ಅಲ್ಲಿಂದ ಹೋಗಲಿಲ್ಲ. ಆರ್ಯನ ಮುಖವನ್ನು ಗಮನದಿಂದ ನೋಡುತ್ತಿದ್ದರು. ಮಗನೇ, ಮತ್ತೆ ನಿಧಾನವಾಗಿ ಮಾತನಾಡಿದರು, ನಿನ್ನ ಜೀವನ ಹೀಗೆ ನಿಂತ ನೀರಾಗಬಾರದು. ಆರ್ಯವರ್ಧನ್ ಸ್ವಲ್ಪ ಅಚ್ಚರಿಯಿಂದ ನೋಡಿದ. ಅಮ್ಮ, ಮತ್ತದೇ ಮಾತಾ? ನಿನ್ನ ಸಂತೋಷ ಮತ್ತೆ ನೋಡಬೇಕು ಕಣೋ. ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ನೀನು ನಗೋದು ಮರೆತು ಬಿಟ್ಟಿದ್ದೀಯ. ಆ ಮಾತು ಅವನ ಹೃದಯಕ್ಕೆ ನೇರವಾಗಿ ತಟ್ಟಿತು. ಅವನು ಕುರ್ಚಿಯಿಂದ ಎದ್ದು ಕಿಟಕಿಯ ಬಳಿ ನಿಂತು ಹೊರಗಡೆ ನೋಡುತ್ತಾ ಹೇಳಿದ, ನಗು ಬಲವಂತವಾಗಿ ಬರೋದಿಲ್ಲ ಅಮ್ಮ. ಮಾಧವಿ ಅವನ ಹಿಂದೆ ನಿಂತರು. ಪ್ರೀತಿ ಮತ್ತೆ ಬರಬಹುದು ಮಗನೇ. ಅವನು ಸ್ವಲ್ಪ ನಗುವಿನಂತೆ ಮುಖ ಮಾಡಿದರೂ ಅದು ನೋವಿನ ನಗು. ಒಮ್ಮೆ ಕಳೆದುಕೊಂಡ ಮೇಲೆ ಮತ್ತೆ ಪ್ರೀತಿ ಮಾಡೋದು ಸುಲಭವಲ್ಲ. ಅವನ ಕಣ್ಣುಗಳು ಸ್ವಲ್ಪ ತೇವಗೊಂಡವು. ಅವನು ತಕ್ಷಣ ಮುಖ ತಿರುಗಿಸಿಕೊಂಡ. ಮಾಧವಿ ಅವನ ಭುಜದ ಮೇಲೆ ಕೈ ಇಟ್ಟರು. ಆ ಸ್ಪರ್ಶದಲ್ಲಿ ತಾಯಿಯ ಸಂಪೂರ್ಣ ಪ್ರೀತಿ ಇತ್ತು. ನಂದಿತಾ ನಿನ್ನ ಜೀವನದ ಒಂದು ಭಾಗ, ಆದರೆ ಅವಳು ನಿನ್ನ ಜೀವನವೇ ಅಲ್ಲ. ಆ ಮಾತು ಅವನ ಮನಸ್ಸನ್ನು ಕದಡಿತು. ಅವನು ನಿಧಾನವಾಗಿ ಕುಳಿತ. ಎರಡೂ ಕೈಗಳಿಂದ ಮುಖ ಮುಚ್ಚಿಕೊಂಡ. ಕೆಲವು ಕ್ಷಣಗಳ ಮೌನ ಅಲ್ಲಿತ್ತು. ಮನೆ ತುಂಬ ಶಾಂತಿ. ಗೋಡೆಯ ಗಡಿಯಾರದ ಟಿಕ್ ಟಿಕ್ ಮಾತ್ರ ಕೇಳಿಸುತ್ತಿತ್ತು. ಸ್ವಲ್ಪ ಸಮಯದ ನಂತರ ಆರ್ಯ ಎದ್ದು ಅವನ ತಾಯಿಯ ಕಡೆ ನೋಡಿದ. ನನಗೆ ಸಮಯ ಬೇಕು ಅಮ್ಮ. ಮಾಧವಿ ಮೃದುವಾಗಿ ನಕ್ಕರು. ನಾನು ಕಾಯುತ್ತೇನೆ. ಆ ಕ್ಷಣದಲ್ಲಿ ಅವರಿಬ್ಬರ ನಡುವೆ ಮಾತಿಲ್ಲದ ಪ್ರೀತಿ ಇತ್ತು. ರಾತ್ರಿಯಾಗುತ್ತಿದ್ದಂತೆ ಮನೆಯ ಸುತ್ತಲೂ ಕತ್ತಲು ಇತ್ತು. ಕಿಟಿಕಿಯಿಂದ ಚಂದ್ರನ ಬೆಳಕು ಒಳಗೆ ಹರಿಯುತ್ತಿತ್ತು. ಆರ್ಯವರ್ಧನ್ ತನ್ನ ಕೋಣೆಯಲ್ಲಿ ಒಬ್ಬನೇ ಕುಳಿತಿದ್ದ. ಹಳೆಯ ಫೋಟೋ ಆಲ್ಬಮ್ ತೆರೆದಿದ್ದ. ನಂದಿತಾ ಫೋಟೋ ನೋಡಿ ಅವನ ಬೆರಳುಗಳು ಅದನ್ನು ಸ್ಪರ್ಶಿಸುತ್ತಿದ್ದವು. ನೀನು ಇದ್ದಿದ್ರೆ ಎಲ್ಲವೂ ಬೇರೆ ಆಗಿರ್ತಿತ್ತೇನೋ ಎಂದು ನಿಧಾನವಾಗಿ ಹೇಳಿದ. ಅವನ ಕಣ್ಣುಗಳಿಂದ ಒಂದು ಹನಿ ಕಣ್ಣೀರು ಇತ್ತು. ಆ ಕ್ಷಣದಲ್ಲಿ ಅವನ ಹೃದಯದಲ್ಲಿ ಎರಡು ಭಾವನೆಗಳು, ಒಂದು ಕಳೆದುಕೊಂಡ ಪ್ರೀತಿ, ಮತ್ತೊಂದು ಶುರುವಾಗದ ಹೊಸ ಜೀವನ. ಅವನಿಗೆ ಗೊತ್ತಿರಲಿಲ್ಲ, ಈ ಮೌನದ ಮನೆಯ ಬಾಗಿಲಿಗೆ ಬೇಗನೆ ಹೊಸ ವ್ಯಕ್ತಿಯ ಹೆಜ್ಜೆ ಬರಬಹುದೆಂದು.
ಆ ಹೆಜ್ಜೆ ಅವನ ಜೀವನವನ್ನೇ ಬದಲಾಯಿಸಲಿದೆ ಎಂದು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.